Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ trivikram ಅವರು ಮಾಡ್ತಾ ಇರುವಂತಹ muddu sose serial ಐವತ್ತು ಎಪಿಸೋಡ್ ಕಂಪ್ಲೀಟ್ ಮಾಡಿದೆ ಮಾಡಿದೆ ಅಂತಲೇ ಹೇಳ್ಬೋದು. ಐವತ್ತರ ಒಂದು ಸಂಭ್ರಮದಲ್ಲಿ ನಮ್ಮ trivikram ಹಾಗೆ ಪ್ರತಿಮಾ ಹಾಗೆ ಮುದ್ದು ಸೊಸೆ ಟೀಮ್ ಸೆಲೆಬ್ರೇಷನ್ ಮಾಡ್ತಾ ಇದೆ. ಐವತ್ತು ದಿನಗಳ ಒಂದು ಎಪಿಸೋಡ್ ಮುಗ್ದಿದೆ ನಮ್ಮ ಮುದ್ದು ಸೊಸೆ ಸೀರಿಯಲ್ಲು. ಎಷ್ಟು ಬೇಗ ಐವತ್ತು ಎಪಿಸೋಡ್ನ ಕಂಪ್ಲೀಟ್ ಮಾಡಿದೆ ಅಂತಲೇ ಗೊತ್ತಾಗಲಿಲ್ಲ. ಬಟ್ ಅಷ್ಟು ಎಪಿಸೋಡ್ಗಳು ಮಾತ್ರ ತುಂಬಾ ಚೆನ್ನಾಗಿತ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. trivikram ಅವ್ರನ್ನ ಒಂದು ಬೇರೆ ರೀತಿಯಲ್ಲಿ ನೋಡೋಕ್ಕೆ ಅವಕಾಶ ಸಿಕ್ತು. trivikram ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದ ರೀತಿಗಿಂತ ಒಂಥರ ಡಿಫ್ರೆಂಟ್ ಒಂದು ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ಮುದ್ದು ಸೊಸೆಯಲ್ಲಿರುವಂಥದ್ದು. ಹಾಗೆ ಸಾಮ್ರಾಟ್ ಆಗಿ ಪದ್ಮಾವತಿ ಸೀರಿಯಲಲ್ಲಿ ಮಾಡ್ತಾಯಿದ್ರು. ಅದರಲ್ಲಿ ಒಂಥರ ಬೇರೆ ಥರ, ಅಂದರೆ ಸೂಟು ಬುಟು ಹಾಕೊಂಡು ಒಂದು ಹ್ಯಾಂಡ್ಸಮ್ ಗಾಯ್ ಥರ ಕಾಣಿಸ್ತಾ ಇದ್ರು. ಹ್ಯಾಂಡ್ಸಮ್ ಆಗೇ ಇದ್ದಾರೆ ಗೊತ್ತು, ಬಟ್ ಇಲ್ಲಿ ಮಂಡ್ಯ ಹುಡುಗನ ಥರ ಇದ್ರೆ ಅಲ್ಲಿ ಒಂಥರ ಫ್ಯಾಷನ್ ಆಗಿ ಸಾಮ್ರಾಟ್ ಅಲ್ಲಿ ನೋಡಿದ್ವಿ. ಮತ್ತು ಬಿಗ್ ಬಾಸ್ ಮನೇಲೂ ಅಷ್ಟೇ ಒಂದು ಸ್ವಲ್ಪ ಫ್ಯಾಷನ್ ಗಾಯಾಗಿ ನೋಡಿದ್ವಿ. ಈ ರೀತಿ ಪಂಜೆ ಶರ್ಟು ಆ ಥರದ್ರಲ್ಲೆಲ್ಲ ನಾವು ನೋಡೇ ಇರಲಿಲ್ಲ trivikram ಅವ್ರನ್ನ. trivikram ಅವ್ರ ಒಂದು ಭಾಷೆನೂ ಕೂಡ ಮಂಡ್ಯ ಲ್ಯಾಂಗ್ವೇಜು ಮುದ್ದು ಸೊಸೆಯಲ್ಲಿ. ಹಾಗೆ ಮುದ್ದು ಸೊಸೆಯಲ್ಲಿ ಒಂಥರ ಎಲ್ಲ ಮಿಕ್ಸ್ ಎಮೋಷ್ನಲ್ಗಳು ಕಾಣಿಸ್ತಾ ಇತ್ತು ನಮ್ಮ trivikram ಹತ್ರ. ತಂದೆ ಹತ್ರ ಒಂಥರ ಏನೇ ಹೊರಗಡೆ ಗತ್ತು ಗಾಂಭೀರ್ಯದಿಂದ ಮಾತಾಡಿದ್ರು ಕೂಡ ತಂದೆ ಜೊತೆ ಒಂದು ಪುಟ್ಟ ಮಗು ರೀತಿ ಮಾತಾಡೋದಿರ್ಬೋದು. ತಂದೆ ಅಂದ್ರೇ ಒಂದು ಪ್ರಪಂಚ, ಆ ರೀತಿ ತಂದೆ ಪ್ರೀತಿ ಬೇಕು ಅಂತ ಅಂಬ ಅಂಬಲ್ಸೋದು ಅಂಥದ್ದಿರ್ಬೋದು. ಅಂದರೆ ಹಾಗೆ ಹುಡುಗಿ ಮೇಲೆ first love at first sight ಆಗುವಂಥದ್ದು, ಆಮೇಲೆ ಮದುವೆ, ಆ ಒಂದು ಮದುವೆ ಸೀನ್ ಮುರಿಯೋ ಅಂಥದ್ದು, ಮುರಿಯುವಾಗ ಆ ಒಂದು ಗತ್ತು ಗಾಂಭೀರ್ಯದಿಂದ ಹುಡುಗಿಗೆ ನಿನ್ನನ್ನೇ ನಾನು ಮದುವೆ ಆಗ್ತೀನಿ, ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅವ್ರನ್ನ ನಾನು ಬಿಡೋದಿಲ್ಲ ಸುಮ್ಮನೆ ಅಂತ ಹೇಳೋದಿರ್ಬೋದು. ಅದಾದಮೇಲೆ ಮದುವೆ ಕೂಡ ಆಗುತ್ತೆ. ಅವ್ರ ಅಪ್ಪಯ್ಯ ಹೊರಗಡೆ ಬಂದ ಮೇಲೆ ಹದಿನೆಂಟು ವರ್ಷ ತುಂಬುತ್ತೆ ನಮ್ಮ ಮುದ್ದು ಸೊಸೆ ಪ್ರತಿಮಾ ಅವ್ರಿಗೆ, ವಿದ್ಯಾ ಅವ್ರಿಗೆ. ಅದಾದ್ಮೇಲೆ ಮದುವೆ ಕೂಡ ಆಗಿದೆ. ಮದುವೆ ಸೀನು ಕೂಡ ನೀವು ನೋಡಿದ್ರೆ. ಅದಾದಮೇಲೆ ಫಸ್ಟ್ ನೈಟ್ ಸೀನ್ ಮುಗಿದ ಮೇಲೆ ಒಂದು ಒಂದು ನಡೆಯುತ್ತಲ್ವ, ಅದು ನನಗೆ ಕ್ಯೂಟ್ ಅನಿಸಿದ್ದು. ಏನಂದರೆ ಮದುವೆ ಆದ ರಾತ್ರಿಗೆ ಏನು ಫಸ್ಟ್ ನೈಟ್ ಮುಗಿದ ಬೆಳಿಗ್ಗೆನಾಗ ಅವ್ರ ಅಪ್ಪಯ್ಯ ಮುದ್ದು ಸೊಸೆ ಕೇಳುವಂಥದ್ದನ್ನ ಮೊದಲೇ ಒಂದು ಏನು ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತ್ರಿವಿಕ್ರಮನ್ನ ನಾಚ್ಕೊಂಡು ಹುಡುಗಿ ರೀತಿ ಹುಡುಗಿಯವ್ರು ಯಾವ ರೀತಿ ಹೇಳ್ಬೇಕಂತ ಪ್ರತಿಮಾಗೆ ಒಂದು ಹೇಳ್ತಿರ್ತಾರಲ್ವ, ನನಗೆ ಆ ಸೀನ್ ತುಂಬ ಇಷ್ಟ ಆಯ್ತು. ಅಂದರೆ ನಾಚ್ಕೊಂಡು ಒಂಥರ ಕಾಲೆಲ್ಲ ಇದು ಮಾಡಿಕೊಂಡು ನನ್ನ ಚೆನ್ನಾಗಿದ್ವಿ ಹಾಗೆ ಹೀಗೆ ಅನ್ನೋ ಒಂದು ಹೇಳ್ಕೊಡ್ತಾರೆ ಅಂತ ಒಂದು ಸೀನ್ ಇತ್ತಲ್ವ, ಅದು ತುಂಬ ಇಷ್ಟ ಆಯಿತು. ಆ ನಾಚ್ಕೊಳೋ ರೀತಿ ಈ ರೀತಿ ನಾಚ್ಕೋಬೇಕು ಆ ಥರದ್ದೆಲ್ಲ ವಿದ್ಯಾ ಅವ್ರಿಗೆ ಹೇಳ್ತಾ ಇದ್ದಿದ್ದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆಲ್ ರೌಂಡ್ ಹೇಳ್ಬೇಕಂದ್ರೆ ಕ್ವಾಟ್ಲೆ ಕ್ವಾಟ್ಲೆ ಜೊತೆ ಕಾಮಿಡಿ ಚೆನ್ನಾಗಿತ್ತು, ವಿದ್ಯಾ ಅವ್ರ ಜೊತೆ ಒಂದು ರೊಮ್ಯಾಂಟಿಕ್ ಸೀನ್ ಚೆನ್ನಾಗಿತ್ತು, ತಂದೆ ಜೊತೆ ಒಂದು ಪ್ರೀತಿ ಚೆನ್ನಾಗಿತ್ತು, ಮತ್ತು ಅಲ್ಲಿರುವಂಥ ಮಂಡ್ಯ ಗತ್ತು, ಮಂಡ್ಯ ಹುಡುಗನ ಸ್ಟೈಲು ಎಲ್ಲವೂ ಕೂಡ ಸ್ವಲ್ಪ different different character. But Trivikram ಅವ್ರಿಗೆ ಹೇಳಿ ಮಾಡಿಸಿದ ಥರ ಇತ್ತು. ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ. ಅದರಲ್ಲೂ ಕೂಡ ಈ ಒಂದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಇದೆ ಮುದ್ದು ಸೊಸೆ ಅಂತಲೇ ಹೇಳ್ಬೋದು. ಆಲ್ರೌಂಡ್ ಮುದ್ದು ಸೊಸೆ ತುಂಬಾ ಹಿಟ್ ಸೀರಿಯಲ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಆಲ್ರೆಡಿ ಫಿಫ್ಟಿ ಎಪಿಸೋಡ್ ಕಂಪ್ಲೀಟ್ ಆಗಿ ಫಿಫ್ಟಿ ಎಪಿಸೋಡ್ ಕೂಡ T R P high level ತೊಗೊಂಡಿದೆ. ಏನು ಟಿ ಆರ್ ಪಿ ಕೆಳಗಿದೆ ಹಾಗೆ ಹೀಗೆ ಅಂತೆಲ್ಲ ಮುದ್ದು ಸೊಸೆ ಸು ತುಂಬಾ ಫೇಮಸ್ ಆಗ್ತದೆ ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಮುದ್ದು ಸೊಸೆ ಒಂದು ಸೀರಿಯಲ್ನ. trivikram ಪ್ರತಿಮಾ ಜೋಡಿನ ಮೆಚ್ಕೋತಾ ಇದ್ದಾರೆ ಎಲ್ಲ ಸೀರಿಯಲ್ ಫ್ಯಾನ್ಸ್ಗಳೇನಿದ್ದಾರೆ ಎಲ್ಲರೂ ಮೆಚ್ಕೋತಾ ಇದ್ದಾರೆ. ಏನು ನಮ್ಮ ಭವ್ಯಗೌಡ ಮತ್ತು trivikram ಬಿಗ್ ಬಾಸ್ ಮನೆಯಲ್ಲಿ ಏನು ಒಂದು ಜೋಡಿನ ಇದನ್ನು ಕ್ರಿಯೇಟ್ ಆಗಿತ್ತು ತ್ರಿವ್ಯ ಅಂತೇಳಿ, ಅದೇ ರೀತಿ ಪ್ರತಿಮಾ ಮತ್ತು trivikram ಜೋಡಿನ ವಿದ್ಯಾ ಮತ್ತು ಭದ್ರ ಭದ್ರಾ ವಿದ್ಯಾ ವಿದ್ಯಾ ಭದ್ರನ್ ಜೋಡಿನ ಜನ ಇಷ್ಟಪಡ್ತಾ ಇರೋದು ಇಷ್ಟಪಡ್ತಾ ಇರೋದು ಗೊತ್ತಾಗ್ತಾ ಇದೆ. ಆ ಒಂದು ಕ್ಯಾರೆಕ್ಟರ್ಗೆ ಹೇಳ್ ಮಾಡಿಸ್ದಂಗಿದ್ದಾರೆ ವಿದ್ಯಾ ಅವರು. ಮತ್ತು ಭದ್ರಾ ಒಂದು ಪಾತ್ರಕ್ಕೆ trivikram ಅವರು ತುಂಬಾ ಚೆನ್ನಾಗಿ ಬಣ್ಣ ಹಚ್ಚಿದ್ದಾರೆ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಭದ್ರೇಗೌಡ ಆಗಿರ್ಬೋದು, ಮತ್ತು ನಮ್ಮ ವಿದ್ಯಾ ಅನ್ನೋ ಒಂದು ಪಾತ್ರ ಆಗಿರ್ಬೋದು, ಹಾಗೆ ತಂದೆ ಪಾತ್ರನ ವಹಿಸ್ತಾ ಇರೋರು ಇರ್ಬೋದು, ಮತ್ತು ತಾಯಿ ಪಾತ್ರ ಇರ್ಬೋದು, ಮತ್ತು ಪ್ರತಿಮಾ ಅವರ ವಿದ್ಯಾನ್ ತಾಯಿ ಪಾತ್ರ ಇರ್ಬೋದು, ಎಲ್ಲವೂ ಕೂಡ ಸೂಪರ್ ಆಗಿದೆ. ಮತ್ತು trivikram ಅವರು ಅಲ್ಲಿರುವಂತಹ ಟೀಮ್ ಜೊತೆ ತುಂಬಾ ಕ್ಲೋಸ್ ಆಗಿ ಫ್ರೆಂಡ್ಲಿ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಪ್ರತಿಮಾ ಅವ್ರ ಜೊತೆನೂ ಕೂಡ ಒಂದು ಸೀನಿಯರ್ ಜೀನಿಯರ್ ಸೀನಿಯರ್ ಜೂನಿಯರ್ ಥರ ಇದ್ದಾರೆ ಅಂತಲೇ ಹೇಳ್ಬೋದು trivikram ಮತ್ತು ಪ್ರತಿಮಾ ಗೌಡ ಜೋಡಿ. ತುಂಬಾ ಹಿಟ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಮತ್ತು ಈ ಸೀರಿಯಲ್ಲು ಎಲ್ಲರಿಗೂ ಇಷ್ಟ ಆಗೋವಂಥದ್ದು, ಫ್ಯಾಮಿಲಿ ಒಂದು ಓರಿಯೆಂಟೆಡ್ ಸೀರಿಯಲ್ ಅಂತಲೇ ಹೇಳ್ಬೋದು. ಮುಜುಗರ ಥರದ್ದೇನು ಇರೋದಿಲ್ಲ. ಮತ್ತು ಜನ ಇನ್ನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಮುದ್ದು ಸೊಸೆಯಲ್ಲಿ, ಅದಂತೂ ಕೂಡ ಗೊತ್ತಾಗ್ತಾ ಇದೆ. ಜಸ್ಟ್ ಇವಾಗ ಏನಪ್ಪ ಅಂತಂದರೆ ಒಂದು ಹ್ಯಾಪಿ ನ್ಯೂಸ್ ಏನಪ್ಪ ಅಂದರೆ ಫಿಫ್ಟಿ ಎಪಿಸೋಡ್ ಕಂಪ್ಲೀಟ್ ಮಾಡಿರುವಂಥ ಮುದ್ದು ಸೊಸೆಗೆ ಕಂಗ್ರ್ಯಾಟ್ಸ್ ಹೇಳೋದ್ರ ಮುಖಾಂತರ ನೆಕ್ಸ್ಟ್ ಬರುವಂತಹ ಎಪಿಸೋಡ್ಗೆ ಆಲ್ the best ಹೇಳ್ತಾ ಇದ್ದೀನಿ. ನೀವು ಯಾರಿಗೆಲ್ಲ muddu sose serial ತುಂಬಾ ಇಷ್ಟ ಆಗ್ತಾ ಇದೆ, trivikram ಅವರ ಭದ್ರೇಗೌಡನ ಪಾತ್ರ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ಅನ್ನೋದರ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್. trivikram ಅವ್ರಿಗೆ all the best, all the best. ಹಾಗೆ ಕಂಗ್ರ್ಯಾಟ್ಸ್ ಮುದ್ದು ಸೊಸೆ ಟೀಮ್ಗೆ. Bye guys.